ಜೈನ್ ಮಿಲನ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಹಲವು ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ವಿಕಲಚೇತನರಿಗೆ ಉಚಿತ ಶಿಬಿರ ಕಾರ್ಯಕ್ರಮ. ಮೈಸೂರಿನ ಸಮತ ಭವನ್, ಪೃಥ್ವಿ ವರ್ಲ್ಡ್, ಚಾಮುಂಡಿ ವಿಹಾರ ಬಡಾವಣೆಯಲ್ಲಿ ಮಾಡ್ಯುಲರ್ ಕೃತಕ ಅಂಗಗಳು, ಕೈ ಮತ್ತು ಕಾಲಿನ ಅಂಗಗಳ ಮಾಪನದ ವಿಕಲಚೇತನರಿಗೆ ಉಚಿತ ಶಿಬಿರ ಕಾರ್ಯಕ್ರಮವನ್ನು ಹಲವು ಸಂಘ ಸಂಸ್ಥೆಗಳಾದ ಜೈನ್ ಮಿಲನ್ ಚಾರಿಟಬಲ್ ಟ್ರಸ್ಟ್ ಮೈಸೂರು, ಭಾರತೀಯ ರಿಸರ್ವ್ ಬ್ಯಾಂಕ್ ನೋಟು ಮುದ್ರಣ ಪ್ರೈವೇಟ್ ಲಿಮಿಟೆಡ್ ಮೈಸೂರು, ಆಶ್ರಯ್ ಸೇವಾ ಸಂಸ್ಥಾನ್, ಲಯನ್ಸ್ ಅಂತಾರಾಷ್ಟ್ರೀಯ ಜಿಲ್ಲೆ ಮುನ್ನೂರ ಹದಿನೇಳು ಜಿ ವತಿಯಿಂದ ಲಯನ್ ಮಹಾವೀರ್ ಚಂದ್ ಬನ್ಸಾಲಿ ಲಯನ್ ಜಿಲ್ಲಾ ಚೇರ್ಮನ್ ರವರ ನೇತೃತ್ವದಲ್ಲಿ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಅಂಗವಿಕಲರಿಗೆ ಕೃತಕ ಕೈಕಾಲುಗಳ ಅಳತೆ ತೆಗೆದುಕೊಳ್ಳಲಾಗಿದ್ದು ಆ ಮೂಲಕ ಅರ್ಥಪೂರ್ಣವಾದ ಸಾಮಾಜಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಉದ್ಘಾಟಿಸಿದ್ದು ಮುಖ್ಯ ಅತಿಥಿಗಳಾಗಿ ಕೆಆರ್ ಕ್ಷೇತ್ರದ ಶಾಸಕ ಶ್ರೀವತ್ಸ, ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಜಿಟಿ ದೇವೇಗೌಡ, ಗೋಪಾಲ್ ಗೌಡ ಆಸ್ಪತ್ರೆಯ ಖ್ಯಾತ ವೈದ್ಯರಾದ ಸುಶ್ರುತ್ ಗೌಡ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಇದೇ ವೇಳೆ ಕಾರ್ಯಕ್ರಮವನ್ನು ಕುರಿತು ಮಾಧ್ಯಮಗಳ ಜೊತೆ ಮಾತನಾಡಿದ ಲಯನ್ ಹೇಮಂತ್ ಕುಮಾರ್ ಬನ್ಸಾಲಿ ಅವರು, ನಾವು ಈ ಮೇಲೆ ತಿಳಿಸಿರುವಂತೆ ಹಲವು ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಸುಮಾರು ವರ್ಷಗಳಿಂದ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿದ್ದು, ಕೃತಕ ಕೈಕಾಲುಗಳ ಜೋಡಣೆ ಕಾರ್ಯಕ್ರಮವನ್ನು ಸಾವಿರಾರು ಅಂಗವಿಕಲರಿಗೆ ನೆರವೇರಿಸಿಕೊಂಡು ಬಂದಿದ್ದೇವೆ. ನಮಗೆ ನೆರವಾಗಿ ಇರುವ ಪ್ರತಿಯೊಬ್ಬರಿಗೂ ಈ ಮೂಲಕ ಧನ್ಯವಾದವನ್ನ ತಿಳಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಮಾಜಿಕ ಸೇವಾ ಕಾರ್ಯಕ್ರಮವನ್ನು ಕೈಗೊಳ್ಳುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸುತ್ತೇವೆ ಎಂದು ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಲಯನ್ಸ್ ಜಿಲ್ಲಾ ಚೇರ್ಮನ್ ಮಹಾವೀರ್ ಚಂದ್ ಬನ್ಸಾಲಿ ಅವರು ಮಾತನಾಡಿ ಕಾರ್ಯಕ್ರಮದ ಧ್ಯೇಯೋದ್ದೇಶಗಳ ಬಗ್ಗೆ ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಜೈನ್ ಮಿಲನ್ ಚಾರಿಟಬಲ್ ಟ್ರಸ್ಟ್ ಮೈಸೂರಿನ ಮದನ್ ಲಾಲ್ ಮಾರೋ ಅಧ್ಯಕ್ಷರು ವಿನೋದ್ ಕುಮಾರ್ ಜೈನ್ ಚೇರ್ಮನ್, ಸ್ಥಾನಕ್ ವಾಸಿ ಜೈನ್ ಸಂಘದ ಅಧ್ಯಕ್ಷರಾದ ಸುಭಾಷ್ ಡಾಡಾ, ಕಾರ್ಯದರ್ಶಿ ಬುದ್ಧಮಲ್ ಜೈನ್, ಸಾಧು ಮಾರ್ಗಿ ಸಂಘ ಮೈಸೂರಿನ ಅಧ್ಯಕ್ಷರಾದ ಸುರೇಶ್ ಡಕ್, ಸಮ್ರತ್ ಲಾಲ್ ಡಕ್, ಮನೀಶ್ ಡಕ್, ಮೀನಾದೇವಿ ಬಾಗ್ ಮಾರ್ ತೇರಾಪಂತ್ ಸಭಾಧ್ಯಕ್ಷರಾದ ಪ್ರಕಾಶ್ ಡಕ್ ರಾಯಲ್ ಸೇರಿದಂತೆ ಹಲವು ಗಣ್ಯರು, ನೂರಾರು ಸಂಖ್ಯೆಯಲ್ಲಿ ಅಂಗವಿಕಲರು ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಒಂದು ದೃಷ್ಟಿಯಲ್ಲಿ ಏನೇನು ಮಾಡಬಹುದು ಅಂತ ದಯವಿಟ್ಟು ನಮ್ಮ ಜೊತೆನೂ ಚರ್ಚೆ ಮಾಡಿ. ನಮ್ಮ ಒಂದು ಸೇವಾ ಅಥವಾ ಸಹಾಯ ಯಾವಾಗಲೂ ಇದ್ದೇ ಇದೆ. ನಿಮ್ಮ ಒಂದು ಮಾರ್ಗದರ್ಶನ ಈ ದಿಕ್ಕಿನಲ್ಲಿ ಇರಲಿ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರು ಭಾಳ ಕೆಲಸ ಮಾಡಿದ್ದಾರೆ, ಕಾರ್ಯಕ್ರಮದ ಸಂಘಟಕರು ಭಾಳ ಪರಿಶ್ರಮ ಮಾಡಿದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ನಿಮ್ಮ ಒಂದು ಈ ಯತ್ನ ನಿರಂತರವಾಗಿ ನಡೀತಾ ಇರಲಿ, ಈ ಉಪಕ್ರಮ ಯಾವತ್ತೂ ಸಹ ನಿಲ್ಲದೇ ಇರಲಿ, ಒಂದು ಒಳ್ಳೆಯ ಸಮಾಜ ಸೃಷ್ಟಿಸುವ ದೃಷ್ಟಿಯಲ್ಲಿ ನಾವೆಲ್ಲರೂ ಮುಂದುವರಿಯೋಣ ಅಂತ ಸಂದೇಶ ನೀಡ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ, ಈಗಲೇ ದಿವಾಳಿನೂ ಕೂಡ ಮುಗಿದಿದೆ. ಎಲ್ಲ ಒಂದು ಆಚರಣೆ ಹಬ್ಬಗಳ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೈ ಭಾರತ್ ಮಾತೆ, ಜೈ ಕನ್ನಡ.
ಅಂಗಗಳು, ಕೈ ಮತ್ತು ಕಾಲಿನ ಅಂಗಗಳ ಮಾಪನ ವಿಕಲಚೇತನರಿಗೆ ಉಚಿತ ಶಿಬಿರದ ಪ್ರಾಯೋಜಕರಾಗಿರ್ತಕ್ಕಂಥ ಭಾರತೀಯ ರಿಸರ್ವ್ ಬ್ಯಾಂಕ್ ನೋಟು ಮುದ್ರಣ ಪ್ರೈವೇಟ್ ಲಿಮಿಟೆಡ್ ಮೈಸೂರು, ಆಶ್ರಯ್ ಸೇವಾ ಸಂಸ್ಥಾನ್ ಹಾಗೂ ಲಯನ್ಸ್ ಅಂತಾರಾಷ್ಟ್ರೀಯ, ಜೈನ್ ಮಿಲನ್ ಚಾರಿಟಬಲ್ ಟ್ರಸ್ಟು ಇವರೆಲ್ಲರ ಸಂಯುಕ್ತ ಆಶ್ರಯದೊಡನೆ ಇವತ್ತು ವಿಕಲಚೇತನರಿಗೆ ಉಚಿತವಾಗಿ ಕೈ ಮತ್ತು ಕಾಲಿನ ಅಂಗಗಳ ಮಾಪನದ ಶಿಬಿರವನ್ನು ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ governor lion K L Rajashekhar ಅವರೇ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜಿಲ್ಲಾ ಕಾರ್ಯದರ್ಶಿ ಸೇವಾ ವಿಭಾಗ ಲಯನ್ ಹೇಮಂತ್ ಕುಮಾರ್ ಬನ್ಸಾಲಿರವರೇ ಹಾಗೂ ಈಗಾಗಲೇ ನನ್ನ ಗೆಳೆಯರಾಗಿದ್ದ ಶ್ರೀ ವತ್ಸಾರವರು ಬಂದು ಹೋಗಿದ್ದಾರೆ. ನಮ್ಮ ಡಾಕ್ಟರ್ ಸುಶ್ರುತ್ ಗೌಡರು ಇದ್ದಾರೆ, ಖ್ಯಾತ ವೈದ್ಯರು, ಗೋಪಾಲ್ಗೌಡ ಮೆಮೋರಿಯಲ್ ಆಸ್ಪತ್ರೆ, ಕೆ ಎಸ್ ರಾಘವೇಂದ್ರ ಅವರು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು ಹಾಗೂ ಶಿಬಿರದ ಸಂಯೋಜಕರಾದಂಥ ಲಯನ್ ಮಹಾವೀರ್ ಚಂದ್ ಬನ್ಸಾಲಿ ಅವರೇ, ವಿನೋದ್ ಕುಮಾರ್ ಜೈನ್ ಚೇರ್ಮನ್ ಅವರೇ, ಮದನ್ ಲಾಲ್ ಮಾರೋ ಅಧ್ಯಕ್ಷರೇ, ಅಶೋಕ್ ಕುಮಾರ್ ಕೊಠಾರಿ ಕಾರ್ಯದರ್ಶಿ ಅವರೇ ಹಾಗೂ ಸ್ಥಾನಕವಾಸಿ ಜೈನ್ ಸಂಘ ಸುಭಾಷ್ ಧಾರವಾಡ ಅಧ್ಯಕ್ಷರು, ಬದ್ದಮಾಲ್ ಜೈನ್ ಕಾರ್ಯದರ್ಶಿ ಅವರೇ.
ಮೈಸೂರಿನಲ್ಲಿ ಇವತ್ತು ಒಂದು ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ.
R B
ಯಾವ ಜೈನ್ ಮಿಲನ್ ಮತ್ತು ಸಮತಾ
some
ಸಮತಾ ಭವನ್ ಅವರ ಆಶ್ರಯದಲ್ಲಿ ನಮ್ಮೆಲ್ಲ ಸ್ನೇಹಿತರು ಸೇರಿದಂಗೆ, ನಮ್ಮ ಗೋಲ್ಡ್ ಸುರೇಶ್ ಅವರು ಸೇರಿದಂಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಯಾರು ಅಂಗವಿಕಲರಿದ್ದಾರೆ ಅವರಿಗೆ ಕೈಕಾಲನ್ನು ಜೋಡಿಸಿ ಕೊಡುವಂಥ ಕಾರ್ಯಕ್ರಮವನ್ನು ಹತ್ತಾರು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದಾರೆ.
Bhansali ಅವರು
ಅದರಲ್ಲಿ ಮೈಸೂರಿನಲ್ಲಿ ನಾನು ಮೂರನೇ ಬಾರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಭಾಳ ಸಂತೋಷ ಅಂತ ಅನಿಸುತ್ತೆ.
ಅಣ್ಣ, ಮನ್ಸಲ್ಲಿ ಮನ್ಸಲ್ಲಿ.
ಈ ಥರದ ಕಾರ್ಯಕ್ರಮದಲ್ಲಿ ಎಲ್ಲಿಂದೆಲ್ಲಿಂದನೋ ಬಡ ಜನರು ಬರ್ತಾರೆ, ದುಡ್ಡಿರಲ್ಲ ಅಂಥವ್ರಿಗೆ ಉಚಿತವಾಗಿ ಇವತ್ತು ಅಳತೆ ತೆಗೆದುಕೊಂಡು ಏನು ಮಾಡಬೇಕು ಅದನ್ನೆಲ್ಲ ಪ್ರೊಸೀಜರ್ ಮಾಡಿ ಆಮೇಲೆ ಬರುವಂಥ ದಿವಸಗಳಲ್ಲಿ ಇದನ್ನು ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜನಕ್ಕೆ ಒಂದು ಆತ್ಮ ಆತ್ಮಸ್ಥೈರ್ಯ ಬರಬೇಕು, ಅವರ ಏನು ಅಂಗವಿಕಲತೆ ಏನಿದೆ ಅದನ್ನು ನಿವಾರಣೆ ಮಾಡಿಕೊಂಡು ಅವ್ರ ಜೀವನ ಅವ್ರು ಮಾಡೋ ರೀತಿಯಲ್ಲಿ ಮಾಡುವಂಥ ಒಂದು ಅದ್ಭುತ ಮಾನವೀಯ ಕಾರ್ಯಗಳಿಗೆ ಇವತ್ತು ಮಾಡ್ತಾ ಇದ್ದಾರೆ. ಒಬ್ಬ ಶಾಸಕನಾಗಿ ಅವರನ್ನು ಹುರಿದುಂಬಿಸುವಂಥ ಕೆಲಸಕ್ಕೆ ಇವತ್ತು ನಾನು ಬಂದಿದ್ದೇನೆ.
Project chairman Hemant Bansal, Lion Hemant ಅಂತ. ಈ ಶಿ ಈ ಶಿಬಿರ ನಮ್ಮ ಸೇರಿಸೋದು ಅಂದರೆ ಕೃತಕ ಕಾಲನ್ನು ವಿಕಲನ ಚೇತನ. ಇದು ಲಾಸ್ಟ್ ಟೈಮು ನಾವು ಮುನ್ನೂರ ಐವತ್ತು ಕೃತಕ ಕಾಲನ್ನು ಜೋಡ್ಬಿಟ್ಟು ಕೊಟ್ಟಿದ್ದೀವಿ. ಈ ಸತಿ ನಾವು ಇನ್ನೂರ ಐವತ್ತು ಜನ ನಮ್ಮ ಕಡೆ ಸೇರಿಸು ಆ, ಭಾರತೀಯ note bank reserve private limited, ಆಶ್ರಯ ಸೇವಾ ಸಮ, ಜೈನ್ ಚಿಲ್ ಜೈನ್ ಮಿಲನ್ charitable trust, lion international three one seven G ಎಲ್ಲ ಸಂಸ್ಥೆ ಜೊತೆಯಲ್ಲಿ ಸೇರಿಸ್ಬಿಟ್ಟು ಇವತ್ತು ನಾವನ್ನು ಮೆಜರ್ಮೆಂಟ್ ಕ್ಯಾಂಪ್ನ ಇನ್ನೂರ ಐವತ್ತು ಜನಗೆ ಎಲ್ಲ ಕಡೆಯಿಂದ, ಬಿಜಾಪುರಿಂದ ಇಲ್ಲಿ, ಹಾಸನಿಂದ ಇಲ್ಲಿ, ಹುಬ್ಳಿಯಿಂದ ಎಲ್ಲ ಬಂದ್ಬಿಟ್ಟು ಸೇರ್ಬಿಟ್ಟು ಎಲ್ಲ ಕೃತಕ ಮೆಜರ್ಮೆಂಟ್ ತೊಗೊಬಿಟ್ಟು ಅದೇ ಡಿಸೆಂಬರ್ ತಿಂಗಳಿನಲ್ಲಿ ಇಪ್ಪ ಎರಡು ಸಾವಿರದ ಇಪ್ಪತ್ತೈದನಲ್ಲಿ ಅವರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಈ ಪ್ರೋಗ್ರಾಮ್ನಲ್ಲಿ ಎಲ್ಲ ಬಂದಿದ್ರು ನಿಮ್ಮ ಸಹಯೋಗದಿಂದ ಎಲ್ಲರೂ ತೊಗೊಂಬಿಟ್ಟು ಹೋಗಲಿ ಅಂತ ಕೈಯು ಮತ್ತು ಕಾಲನ್ನ ಶಿಬಿರ ಹೊಸ
nineteen ninety-one onwards, hum, we are doing this uh, project, the artificial limb full we are going to last ninety-one, ninety-one we started until now we are doing and we are giving distribution.
ಪಾಂಚ್
Every month five thousand five five persons are giving total three four thousand eight hundred fifty uh, limb we are given free of cost, no charges for that one. And now this two project, one last year we did a big camp, and this is from Udaipur, and Udaipur doctors are here. And uh, second camp, now this is second camp. Second camp we do the measurement. In the measurement, uh, that two hundred fifty people already registered. So slow by slow they are coming, hundred people already they come, they are already receiving that, uh, measuring that one. And this uh, work is going on, it is ongoing. We are thankful to Suresh ji for the giving a place, venue, and this uh, we have celebrated, we are celebrating this.
venue
मैं मैसूर से समता भवन अध्यक्ष, इस बहुत खुशी होती है कि जब ये हमारे भाई पूरे कर्नाटक से जिनको भी पाँव की तकलीफ है और जो चलने में तकलीफ है वो आज पधारे हैं और उनकी निःशुल्क, कोई भी तरह का शुल्क नहीं है, वो उनके हलते ये माप लेके माप लेके उनका साइज़ का हम बना के ये संस्था दे रही है।
Governor ने बोला, governor, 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 district governor, phone,
इसके लिए ये संस्था को भी धन्यवाद और संस्था की तरफ से जो भी लाभार्थी है उनको बहुत बहुत उपयोगिता होगी, उनको लाभ होगा, चलने में फिरने में कार्य करने में सफलता होगी।
phone, phone कर, independent
इसलिए मैं हम संस्था को भी धन्यवाद देते हैं। आप सब पधारे इसलिए आपका बहुत बहुत धन्यवाद। मैं सुरेश Kumar दक मैं।
district governor,
ಮಾಧ್ಯಮ ಮಿತ್ರರೇ, ಈ ದಿನ ಮೈಸೂರು ಈಸ್ಟ್ ಲಯನ್ಸ್ ಸಂಸ್ಥೆ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ಪ್ರಾರಂಭ ಆಗಿ ಐವತ್ತು ವರ್ಷಗಳ ಒಂದು ಗೋಲ್ಡನ್ ಅದನ್ನು ಆಚರಿಸ್ತಾ ಇದೆ, ಐವತ್ತು ವರ್ಷದ ಸಂಭ್ರಮನ.
tall, you are tall, no?
ಅದರ ಪ್ರಯುಕ್ತ ಮಹಾವೀರ್ ಚಂದ್ ಮತ್ತು ಹೇಮಂತ್ ಬನ್ಸಾಲಿಯವರು ಈ ದಿನ ಭಾರತೀಯ ನೋಟು ಮುದ್ರಣದವರ ಸಹಕಾರದೊಡನೆ ಲಯನ್ಸ್ ಜಿಲ್ಲೆ ಮುನ್ನೂರು ಹದಿನೇಳು ಜಿ ವತಿಯಿಂದ ಐವತ್ತು ಲಕ್ಷದ ವೆಚ್ಚದ ಒಂದು ಕೃತಕ ಕೈ ಮತ್ತು ಕಾಲುಗಳ ವಿತರಣೆ ಮಾಡಲಿಕ್ಕೆ ಈ ದಿನ ಅಳತೆ ತಗೊಳ್ಳಿಕ್ಕೆ ಎಲ್ಲರೂ ಸೇರಿದ್ದೀವಿ. ಭಾಳ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ಒಂದು ಮೂರು ಸಾವಿರದ ಐನೂರು ನಾಲ್ಕು ಸಾವಿರದ ಹತ್ತತ್ರ ಏ- ಮಹಾವೀರ್ ಚಂದ್ ಅವರು ಒಬ್ಬರೇ ಅವರ ಒಂದು ಸಮಾಜದ ವತಿಯಿಂದ ಈಗಾಗಲೇ ಕೃತಕ ಕಾಲುಗಳನ್ನ ನೀಡ್ತಾ ಬಂದಿದ್ದಾರೆ.
ನಾಲ್ಕು ಸಾವಿರ ಎಂಟುನೂರು.
ಇದು ಎರಡನೇ ಸಾರಿ ಬ ಐವತ್ತು ಲಕ್ಷಕ್ಕೂ ಹೆಚ್ಚು ಮೊತ್ತದ ಒಂದು ಸೇವಾ ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದ್ರಿಂದ ಮಹಾವೀರ್ ಚಂದ್ ಮತ್ತು ಈಸ್ಟ್ ಹೇಮಂತ್ ಕುಮಾರ್ ಮತ್ತು ಈಸ್ಟ್ ಸಂಸ್ಥೆ ಎಲ್ಲ ನಮ್ಮ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ರಾಮ್ ತೀರ್ಥ ಅವರಿದ್ದಾರೆ, ಮಾಜಿ ಜಿಲ್ಲಾ ರಾಜ್ಯಪಾಲರುಗಳು ಮತ್ತು ನಮ್ಮ ಜಯಪ್ರಕಾಶ್ ಸರ್ ಇದ್ದಾರೆ. ಇವರ ಒಂದು ಮಾರ್ಗದರ್ಶನದಲ್ಲಿ ಈಸ್ಟ್ ಲಯನ್ಸ್ ಸಂಸ್ಥೆ ಈ ಥರ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ. ಜಿಲ್ಲೂರು ಜಿಲ್ಲೆ ಮುನ್ನೂರ ಹದಿನೇಳು ಜಿಯ ಜಿಲ್ಲಾ ರಾಜ್ಯಪಾಲರಾಗಿ ಅವರನ್ನು ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇನ್ನೂ ಹೆಚ್ಚು ಸೇವಾ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಅವರಿಗೆ ದೇವರು ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ.